Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ನನ್ನ ಡೇ 2 weight loss journey ಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ಹೊರಗಡೆ ಹೋಗಿ ಹೂವಿನ ಗಿಡಗಳ ಹತ್ರ ಎಲ್ಲ ಓಡಾಡೋದು ನನ್ನ ಅಭ್ಯಾಸ ಆಯಿತಾ. ನನಗೆ ಅದರಲ್ಲಿ ಏನೋ ಒಂಥರ ಖುಷಿ. ನಮ್ಮೂರಲ್ಲಿ ಎಷ್ಟು ಮಳೆ ಬರ್ತಿದೆ ಶೃಂಗೇರಿಯಲ್ಲಿ ಅಂದರೆ, ನೆಲ ನೋಡ್ತಿರ್ಬೋದು ನೀವೇ, ಫುಲ್ ಪಾಚಿ ಕಟ್ಬಿಟ್ಟಿದೆ, ಓಡಾಡೋಕ್ಕೆ ಭಯ ಆಗುತ್ತೆ ಬೀಳ್ತೀವಿ ಅಂತ ಹೇಳಿ. ಇನ್ನು ಇವತ್ತಿನ ಡೇ 2 ಜರ್ನಿ ಹೇಗೆ ಹೋಯ್ತು, weight loss journey ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಒಬ್ಬಳೇ ಆದರೂ ಪರವಾಗಿಲ್ಲ ಅಂತ ಡೈಲಿ ಮಾರ್ನಿಂಗ್ ನಾನು ವಾಕಿಂಗ್ ಹೋಗ್ತಾ ಇದ್ದೆ. ಮಳೆ ಸ್ಟಾರ್ಟ್ ಆದಾಗಿಂದ ವಾಕ್ ಹೋಗ್ತಾ ಇಲ್ಲ ಆಯಿತಾ. ಮಳೆ ಜಾಸ್ತಿ ಆಗಿಬಿಟ್ರೆ ಫುಲ್ ನೆಂದೋಗ್ಬಿಡ್ತೀನಿ ಒಂದು, ಮತ್ತು ಇನ್ನೊಂದು ಅಂದರೆ ಮಧ್ಯ ಮಧ್ಯದಲ್ಲಿ ದಾರಿಲೆಲ್ಲ ಪಾಚಿ ಕಟ್ಟಿರುತ್ತೆ, ಜಾರು ಬಿದ್ದುಬಿಟ್ರೆ ಅಂತ ಒಂದು ಭಯ. ಅದಕ್ಕೆ ಮಳೆ ಸ್ವಲ್ಪ ಕಡಿಮೆ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಮನೇಲೇ ಎಕ್ಸಸೈಸ್ ಮಾಡ್ಕೋತೀನಿ, ಬಟ್ ಸಮ್ಟೈಮ್ಸ್ ನನಗೆ ಮಾಡೋಕ್ಕಾಗೋದಿಲ್ಲ, ಸಂಜೆ ಮಾಡ್ಕೋತೀನಿ. ಇಲ್ಲಾಂದರೆ ನಾನು ಮೊನ್ನೆ ಹೇಳಿದ್ನಲ್ಲ ಆ ಥರ ಮನೆ ಕೆಲಸನ ಸ್ವಲ್ಪ ನನಗೆ ಎಕ್ಸಸೈಸ್ ಆಗೋ ಥರ ಮಾಡ್ಕೋತೀನಿ. ಇನ್ನು ನಾನು ಬೇಸಿಕಲಿ ಟೀಚರ್ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮಗನೂ ರೆಡಿ ಮಾಡಿಕೊಂಡು ಸ್ಕೂಲ್ಗೆ ಹೋಗ್ತಿದ್ದೆ ಬೇಗ. ಈಗ 2 ಇಯರ್ಸ್ ಆಯಿತು ಪಾಪು ಆಗಿರೋದ್ರಿಂದ ನಾನು ಸ್ಕೂಲ್ಗೆ ಹೋಗ್ತಾ ಇಲ್ಲ. ಅದಕ್ಕೆ ಅರ್ಧ ಸೋಂಬೇರಿ ಆಗಿಬಿಟ್ಟಿದ್ದೀನಿ ಆಯಿತಾ, ಲೇಟಾಗಿ ಎದ್ದೇಳ್ಕೊಂಡು. ಇನ್ನು ಬೆಳಗ್ಗೆ ಫ್ರೆಶ್ ಅಪ್ ಎಲ್ಲ ಆಗಿ ನಾನು ವೆಯ್ಟ್ ಚೆಕ್ ಮಾಡ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು, ನಿನ್ನೆ ನನ್ನ 66.85 ಅಂದರೆ 850 ಗ್ರಾಮ್ಸ್ ಇತ್ತು. ಇವಾಗ 400 ಗ್ರಾಮ್ಸ್ ಆಗಿದೆ ಆಯಿತಾ. ಅಂದರೆ 450 ಗ್ರಾಮ್ಸ್ ನನಗೆ ಡಿಕ್ರೀಸ್ ಆಗಿದೆ, ಸೊ ಕಡಿಮೆ ಆಗಿದೆ. ಡೈಲಿ ಡೈಲಿ ನಮಗೆ ನಾವು ತಗೊಳ್ಳೋ ಫುಡ್ಡಲ್ಲಿ ಕ್ವಾಂಟಿಟಿ ಕಡಿಮೆ ಆಗ್ತಾ ಹೋದಂಗೂ ವೆಯ್ಟ್ ತಾನಾಗೆ ಕಡಿಮೆ ಆಗುತ್ತೆ. ನಾವು ಕ್ಯಾಲೋರಿ ನೋಡ್ಕೊಂಡು ತಗೊಳ್ಬೇಕಾಗತ್ತೆ. ಮತ್ತು ಇನ್ನೊಂದು ಹೇಳಬೇಕಂತ ಅಂದ್ಕೊಂಡೆ ಇವತ್ತಿನ ವಿಡಿಯೋದಲ್ಲಿ, ನಾನು ಯಾವುದೇ ಡಯಟಿಷಿಯನ್ ಅಲ್ಲ. ನಾನು ಮಾಡೋ ಅಂಥ ನನ್ನ ಅನುಭವಕ್ಕೆ ಬಂದ ಹಾಗೆ, ನಾನು ಓದಿ ತಿಳ್ಕೊಂಡಿರೋ ಹಾಗೆ, ನನ್ನ ರಿಸರ್ಚ್ ಪ್ರಕಾರ ನಾನು ಯಾವ ರೀತಿ weight loss ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನೋ ಆ ರೀತಿ ಮಾಡ್ಕೋತಾ ಇದ್ದೀನಿ. ನನಗೇನು ಅನ್ನಿಸ್ತಿದೆಯೋ ಅದನ್ನು ನಾನು ನನ್ನ ಅನುಭವವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬಟ್ ನಾನು ಏನು ಮಾಡ್ತಿದ್ದೀನೋ ಅದನ್ನೇ ಡಿಟ್ಟು ನೀವು ಫಾಲೋ ಮಾಡಲೇಬೇಕು ಅಂತ ಏನೂ ಇಲ್ಲ. ಸೊ ತುಂಬ ತಿಳಿದಿರೋರೆಲ್ಲ ಇರ್ತೀರಾ, ಸೊ ನಿಮ್ಮ ಸಜೆಷನ್ ಕೂಡ ನಾನು ತಗೋತೀನಿ. ನಿಮ್ಮ ಅನಿಸಿಕೆಯನ್ನು ಕೂಡ ನೀವು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸ್ಬೋದು. ಇನ್ನು ಇವತ್ತು ಬೆಳಗ್ಗಿನ ಕಷಾಯಕ್ಕೆ ಅಂತ ಹೇಳಿ ನಾನು ಜೀರಿಗೆ, ಸ್ವಲ್ಪ ಮೆಂತ್ಯ, ಧನಿಯಾ ಕಾಳು ಮತ್ತು ಒಂದು ದೊಡ್ಡ ಚಕ್ಕೆ ಪೀಸ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ತಗೊಳ್ತಾ ಇದ್ದೀನಿ ಆಯಿತಾ. ಈ ಡಿಟಾಕ್ಸ್ ಡ್ರಿಂಕ್ ಅಂತೂ ನಾನು ನಿಮಗೆ ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ಇದು ನಮ್ಮ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ಖಂಡಿತ ಕ್ಲಿಯರ್ ಮಾಡುತ್ತೆ. ನಮ್ಮ ಹೊಟ್ಟೆಲಿರೋ ಕಲ್ಮಶನೆಲ್ಲ ತೆಗಿಯುತ್ತೆ ಆಯಿತಾ. ನಮ್ಮ ಬಾಡಿನ ಫುಲ್ ಒಳ್ಳೆ ಕ್ಲೆನ್ಸ್ ಮಾಡುತ್ತೆ ಇದು. ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಕುತ್ತಿಗೆಯಲ್ಲಿ ಅಲ್ಲಿ ಬೋನ್ಸ್ ಕಾಣುತ್ತೆ ಗೊತ್ತಾ, ನಂಗೆ ಆ ಥರದೊಂದು ಬೋನ್ ಇದೆ ಅಂತಲೇ ಗೊತ್ತಿರಲಿಲ್ಲ. ಯಾವಾಗಲೂ ಚಬ್ಬಿಯಾಗಿದ್ದಿದ್ದು ಈಗ ಒಂದು ಸ್ವಲ್ಪ ಕಾಣೋಕ್ಕೆ ಶುರುವಾಗಿದೆ, ಅದನ್ನು ಖುಷಿ ಆಯಿತು, ಅದಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇರೋದು. ನಾನು ಬೆಳಗ್ಗಿನ ತಿಂಡಿ ಅಂತ ನಾನೇನು ತೊಗೊಂಡಿರಲಿಲ್ಲ, ಪಲಾವ್ ಮಾಡಿದ್ದೆ. ಇದು ಮಧ್ಯಾಹ್ನ ಆಯಿತಾ. ನಾನು ಬೆಳಗ್ಗೆ ನಾನು ಡಿಟಾಕ್ಸ್ ಡ್ರಿಂಕ್ ತೊಗೊಂಡು ಒಂದೆರಡು ಕ್ಯಾರೆಟ್ ಪೀಸ್ ತಿಂದಿದ್ದೆ, ನಾನು ತೋರ್ಸೋಕ್ಕಾಗಿಲ್ಲ. ಮಧ್ಯಾಹ್ನಕ್ಕೆ ಪಲಾವು ಮತ್ತು ಕ್ಯಾರೆಟು, ಒಂದು ಕಪ್ಪಷ್ಟು ಮೊಸರು, ಇಷ್ಟನ್ನು ನಾನು ತೊಗೊಂಡೆ ಆಯಿತಾ. ರೈಸ್ನ ಕಂಪ್ಲೀಟಾಗಂತೂ ಬಿಡೋಕ್ಕಾಗಲ್ಲ, ನಾನು ಚಿಕ್ಕ ಮಗುವಿಂದನೂ ಬರೀ ರೈಸೇ ತಿನ್ಕೊಂಡು ಬಂದಿರೋದ್ರಿಂದ.
ರೈಸ್ ಇದ್ದೇ ಇರುತ್ತೆ, ಬಟ್ ಎಲ್ಲ ದಿನವೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಆಯಿತಾ. ಇನ್ನು ಮಧ್ಯಾಹ್ನದ ಊಟ ಎಲ್ಲ ಮಾಡಿಕೊಂಡು ಮತ್ತೆ ಮಲ್ಕೊಳ್ಳೋದು ಬೇಡ ಅಂತ ಹೇಳಿ ಸ್ಟಿಚಿಂಗ್ ಕೂತ್ಕೊಂಡೆ. ಸ್ಟಿಚಿಂಗ್ ಮಾಡಿ ಹೆಚ್ಚು ಕಡಿಮೆ 1 ವೀಕ್ ಆಯಿತು ಅನಿಸುತ್ತೆ. ನಾನು ಊರಿಗೆ ಹೋಗಿ ವಾಪಸ್ ಬಂದಾಗಿಂದನೂ ಸ್ಟಿಚಿಂಗೇ ಮಾಡಿಲ್ಲ. ಇದು ಒಬ್ರದ್ದೊಂದು ಬ್ಲೌಸು ಬ್ಯಾಲೆನ್ಸ್ ಇತ್ತು, ಒಟ್ಟು 4ರಲ್ಲಿ 3 ನಾನು ಸ್ಟಿಚ್ ಮಾಡಿಟ್ಟಿದ್ದೆ. ಇದು 4ನೇದು, ಇದನ್ನೊಂದು ಸ್ಟಿಚ್ ಮಾಡಿ ಮುಗ್ಸೋಣ ಅಂತ ಅಂದ್ಕೊಂಡೆ, ಬಟ್ ಲೈನಿಂಗಾದರೂ ಅಟ್ಯಾಚ್ ಮಾಡಿಡೋಣ ಅಂತ ಹೇಳಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಪ್ರತಿದಿನದ ನನ್ನ ವೆಯ್ಟ್ ಲಾಸ್ ರುಟೀನ್ ಏನಿದೆ ಅಲ್ಲ, ನಾನು ಇವತ್ತು ಶುಕ್ರವಾರದ್ದಾಗಿದ್ದರೆ ನಾನು ಅಪ್ಲೋಡ್ ಮಾಡೋದು ಶನಿವಾರಕ್ಕೆ ಆಯಿತಾ. ಸೊ ನೀವು ಫಾಲೋ ಮಾಡೋರು ಹೌದಾಗಿದ್ದರೆ, ಇಲ್ಲಿ ನನಗಿಲ್ಲ ಅಂದರೂ ಒಂದು 4-5 ಜನ ಕಮೆಂಟ್ ಮಾಡಿದ್ದಾರೆ, ನಾವು ಕೂಡ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀವಿ ಮೇಡಮ್, ನಾವು ಕೂಡ ವೆಯ್ಟ್ ಲಾಸ್ ಮಾಡ್ತಿದ್ದೀವಿ ಸಿಸ್ಟರ್ ಅಂತ ಹೇಳಿ. So thank you so much ನಿಮಗೂ ಕೂಡ. ಖಂಡಿತವಾಗ್ಲೂ ನಾವು ವೆಯ್ಟ್ ಲಾಸ್ ಮಾಡೋಣ ಎಲ್ಲರೂ ಒಟ್ಟಿಗೆ. ನಾವು ಹೆಲ್ದಿಯಾಗಿರೋದು ನಮಗೆ ತುಂಬ ಮುಖ್ಯ ಅಲ್ವಾ. ನಾವು ನಮ್ಮ ಫ್ಯಾಮ್ಲಿಗೋಸ್ಕರ ತುಂಬಾ ಸ್ಯಾಕ್ರಿಫೈಸ್ ಮಾಡ್ತೀವಿ, ಆದರೆ ನಮ್ಮ ಹೆಲ್ತನ್ನ ನಾವು ಮರ್ತು ಬಿಡ್ತೀವಿ. ಆ್ಯಕ್ಚುಲಿ ನಮ್ಮ ಹೆಲ್ತ್ ತುಂಬ ಇಂಪಾರ್ಟೆಂಟ್, ಅದು ನಮ್ಮ ಫ್ಯಾಮ್ಲಿಗೋಸ್ಕರನೇ. ನಾವು ಚೆನ್ನಾಗಿದ್ರೆ ನಾವು ನಮ್ಮ ಫ್ಯಾಮಿಲಿನ ಚೆನ್ನಾಗಿ ಕೇರ್ ಮಾಡ್ಬೋದು. ನಾವೇ ಚೆನ್ನಾಗಿಲ್ಲ ಅಂತಂದರೆ ಅದು ಯಾವುದೂ ಆಗೋದಿಲ್ಲ ಅಲ್ವಾ. ಈಗ ನಾವು ಅನ್ಹೆಲ್ದಿ ಆಗಿಬಿಟ್ವಿ, ನಮಗೇನೋ ಒಂದು ಪ್ರಾಬ್ಲಮ್ ಆಯಿತು ಅಂತ ಅಂದಾಗ ಸೊ ನಮ್ಮ ಫ್ಯಾಮಿಲಿ ಫುಲ್ ಸಫರ್ ಮಾಡುತ್ತೆ. ಅದಕ್ಕೆ ನಾವೇ ಕಾರಣ ಆಗ್ಬಿಡ್ತೀವಿ ನಮ್ಮ ಫ್ಯಾಮಿಲಿಯವರೆಲ್ಲರೂ ಸಫರ್ ಮಾಡೋದಕ್ಕೆ. ಅದಕ್ಕೋಸ್ಕರನಾದರೂ ನಾವು ನಮ್ಮ ಹೆಲ್ತನ್ನು ಚೆನ್ನಾಗಿಟ್ಕೊಳ್ಬೇಕು ಅನ್ನೋದು ನನ್ನ ಒಪಿನಿಯನ್ನು. ಇನ್ನು ಮನೆಯಲ್ಲಿ ಲೇಡೀಸ್ಗಳು ನಾವುಗಳು ಜಾಸ್ತಿ ದಪ್ಪ ಆಗ್ಬಿಡ್ತೀವಿ, ಬೇಗ ವೆಯ್ಟ್ ಗೈನ್ ಆಗ್ಬಿಡ್ತೀವಿ. ಯಾಕೆ ಅಂತ ಯೋಚನೆ ಮಾಡಿ ನೋಡಿದಾಗ ನನ್ಗನ್ಸಿರೋದು, ಮನೆಯಲ್ಲಿ ವೇಸ್ಟ್ ಆಗುತ್ತೆ ಅಂತಲೇ ಒಂದಿಷ್ಟು ನಾವು ಜಾಸ್ತಿನೇ ತಿಂದ್ಬಿಟ್ಟಿರ್ತೀವಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದ್ಸಲ ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನು ತಿಂದ್ವಿ ಅಂತ. ಅಂದರೆ ಇದನ್ನು ನಾನು ಯಾರಿಗೆ ಹೇಳ್ತಿದ್ದೀನಿ ಅಂದರೆ, ನಾನು ಎಷ್ಟೆಲ್ಲ ಡಯಟ್ ಮಾಡ್ತಿದ್ದೀನಿ, ನಾನು ಏನೂ ತಿನ್ನೋದಿಲ್ಲ ಆದರೂ ಕೂಡ ದಪ್ಪ ಆಗ್ತಿದ್ದೀನಿ ಅಂತ ಕೆಲವ್ರು ಅನ್ಕೋತಿರ್ತೀವಲ್ವಾ, ನನ್ನನ್ನು ಸೇರಿಸ್ಕೊಂಡು ಹೇಳ್ತಿರೋದು. ಟೈಮ್ಸ್ ನಾನು ಕೂಡ ಅಂದ್ಕೊಂಡಿರ್ತೀನಿ. ಬಟ್ ಒಂದ್ಸಲ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ತಿಂದಿರೋದನ್ನೆಲ್ಲ ನೋಟ್ ಮಾಡ್ಕೊಬೇಕು. ಅವಾಗ ಅನಿಸುತ್ತೆ, ಬೆಳಗ್ಗೆ ನಾವು ಪಾಪುಗೆ ತಿನ್ನಿಸ್ಬೇಕಾದ್ರೆ ಪಾಪು ಸ್ವಲ್ಪ ತಿನ್ನೋದನ್ನು ಉಳಿಸ್ತಾನೆ, ಅಯ್ಯೋ ಅದು ವೇಸ್ಟ್ ಆಗುತ್ತಲ್ಲ ಅಂತ ಅದನ್ನು ನಾವೇ ತಿಂದ್ಬಿಡ್ತೀವಿ. ಇನ್ನು ಮಗನಿಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಒಂದು ಸ್ವಲ್ಪ ಏನಾದರೂ ತಿನ್ನಿಸ್ತಿರ್ತೀವಿ, ಅವ್ನು ಅರ್ಜೆಂಟಲ್ಲಿ ಬಿಟ್ಟು ಹೋಗ್ತಾನೆ, ವೇಸ್ಟ್ ಮಾಡಬೇಕಲ್ಲ ಬಿಸಾಕ್ಬೇಕಲ್ಲ ಅಂತ ನಾವೇ ತಿನ್ನೋದು. ಮನೆಯಲ್ಲಿ ಎಲ್ಲರೂ ಬೇಡ ಅದು ನಮಗೆ ಅಂತ ಹೇಳಿ ನಾವು ವೇಸ್ಟ್ ಆಗುತ್ತೆ ವೇಸ್ಟ್ ಆಗುತ್ತೆ ಅಂತ ಡಸ್ಟ್ಬಿನ್ಗೆ ಹಾಕೋ ಬದಲು ನಾವು ನಮ್ಮನ್ನೇ ಡಸ್ಟ್ಬಿನ್ ಥರ ನಮ್ಮ ಹೊಟ್ಟೆಗೆ ಹಾಕೋತಾ ಇರ್ತೀವಿ. ಸೊ ಇದು ಏನಾಗುತ್ತೆ, ನಮ್ಮ ದೇಹಕ್ಕೆ ಅದು ಅವಶ್ಯಕತೆ ಇರಲ್ಲ, ಆದ್ರೂ ಕೂಡ ನಾವು ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ನಾವು ತಿಂತಾ ಇದ್ದೀವಿ. ನಾವುಗಳು ದಪ್ಪ ಆಗೋದಕ್ಕೆ ಇದು ಕೂಡ ಒಂದು ರೀಸನ್ ಅನ್ನೋದು ನನ್ನ ಒಪಿನಿಯನ್ ಆಯಿತಾ. ಇದು ಕರೆಕ್ಟು ಅಂತ ಅನ್ನೋರು ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ, ಹೌದು ಮೇಡಮ್ ಇದು ಕರೆಕ್ಟು ಅಂತ ಹೇಳಿ. ಯಾವ ಕೆಲಸನೇ ಆಗಲಿ ನಾವು ಮಾಡಲೇಬೇಕು ಅಂತ ಒಂದು ಸಲ ಡಿಸೈಡ್ ಮಾಡಿಬಿಟ್ರೆ ನಾವು ಖಂಡಿತ ಮಾಡ್ತೀವಿ. ಎಷ್ಟೋ ಜನಕ್ಕೆ ನಮಗೆ ಮೋಟಿವೇಶನ್ ಕೊಡೋರು ಯಾರಿಲ್ಲ ಅಂತ ಅನ್ಕೊತೀವಿ. That is wrong ಆಯಿತಾ. ನಮಗೆ ಅಂತ ಹೇಳಿ ಮೋಟಿವೇಶನ್ ಕೊಡೋದಕ್ಕೆ ಸ್ಪೆಷಲ್ ಆಗಿ ಯಾರೂ ಬರಲ್ಲ. ಸೆಲ್ಫ್ ಮೋಟಿವೇಶನ್ ಇರಬೇಕು. ಅಂದರೆ ನಮಗೆ ನಾವೇ ಮೇಯ್ನು ಮೋಟಿವೇಶನ್. ಅಂದರೆ ನಾನು ದಪ್ಪ ಇದ್ದೀನಾ, ನಾನು ಸಣ್ಣಕ್ಕಾಗಬೇಕಾ, ಆಗಬೇಕು ಆಗಬೇಕು ಅಂದರೆ ಏನು ಮಾಡಬೇಕು, ಅದಕ್ಕೆ ಬೇಕಾಗಿರುವಂಥ ಕೆಲವು ಪ್ರಿಪ್ರೇಷನ್ಗಳನ್ನು ಮಾಡ್ಕೊಬೇಕಾಗತ್ತೆ. ನಾವು ಪ್ರಯತ್ನನೇ ಪಡದೆ ಅದಾಗಲಿಲ್ಲ, ಅದಾಗೋದಿಲ್ಲ ಅಂತ ನಾವು ಜಡ್ಜ್ಮೆಂಟನ್ನ ತಗೊಳ್ಳೋದು ನನ್ನ ಪ್ರಕಾರ ತಪ್ಪು ಅಂತ ಅನಿಸುತ್ತೆ. ನಾನು ವೆಯ್ಟ್ ಲಾಸ್ ಜರ್ನಿನ ತೊಗೊಂಡಿರೋದು ಇದು ಯಾವುದೇ ಒಂದು ಲಿಮಿಟೆಡ್ ಪೀರಿಯಡ್ ಅಂತ ನಾನು ತೊಗೊಂಡಿಲ್ಲ. ಅಂದರೆ ನಾನು ಏನು ಅಂದ್ಕೊಂಡಿದ್ದೀನಿ, ನನ್ನ ವೆಯ್ಟ್ ಒಂದು 10 kgs ನಾನು ಡಿಕ್ರೀಸ್ ಮಾಡ್ಕೋಬೇಕು, ಕಡಿಮೆ ಮಾಡ್ಬೇಕಂತ ಏನು ಅಂದ್ಕೊಂಡಿದ್ದೀನಲ್ವಾ, ಅದು ಆಗೋ ತನಕ ಅದು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಕಂಟಿನ್ಯೂ ಮಾಡ್ಬೇಕನ್ನೋದು ನನ್ನ ಒಪಿನಿಯನ್ನು. ಇಷ್ಟೇ ದಿನದ ಚಾಲೆಂಜ್ ಇದು ಅಂತ ಆ ಥರ ಏನೂ ಇಲ್ಲ. ನಾನು ಅಂದ್ಕೊಂಡಿದ್ದೀನಿ, ಸೊ ನಾನೊಂದು 10 kgs last ಒಂದು 8 kgನಾದರೂ ನಾನು ಕಡಿಮೆ ಮಾಡ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ಬಟ್ ಹೆಲ್ದಿಯಾಗಿ ಮಾಡ್ಕೊಳ್ಬೇಕು. ಒಂದೇ ದಿನಕ್ಕೆ, ಒಂದೇ ವಾರಕ್ಕೆ, 15 ದಿನಕ್ಕೆ, ಒಂದು ತಿಂಗಳಿಗೆ 10 kg ಕಡಿಮೆ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಎಷ್ಟಾಗುತ್ತೋ ಅಷ್ಟಾಗಲಿ. ಲಾಸ್ಟಿಗೆ ಒಂದು ತಿಂಗಳಿಗೆ 3-4 kg ಕಡಿಮೆ ಆದರೂ ಪರವಾಗಿಲ್ಲ. ಏನು ಹೆಲ್ದಿಯಾಗಿ ನಾವು ವೆಯ್ಟ್ ಲಾಸ್ ಆಗಬೇಕು. ಒಂದು 2-3 ದಿನ ನಾವು ವೆಯ್ಟ್ ಲಾಸ್ಗೆ ಏನು ಪ್ರಿಪೇರ್ ಮಾಡ್ಕೊಂಡಿಲ್ಲ, ನಾವು ವೆಯ್ಟ್ ಲಾಸ್ ಮಾಡಲಿಲ್ಲ ಅಂದ ತಕ್ಷಣನೇ ಒಂದು 5-6 kg ಒಂದೇ ಸಲ ಇನ್ಕ್ರೀಸ್ ಆಗೋ ರೀತಿ ಇರಬಾರ್ದಲ್ವಾ. ನಾವು ಫಾಸ್ಟಾಗಿ ವೆಯ್ಟ್ ಲಾಸ್ ಮಾಡ್ಕೊಂಡ್ರೆ ಅದೇ ರೀತಿನೇ ಆಗೋದು. ಅದಕ್ಕೆ ನಾನು ಅನ್ಕೊಂಡಿರೋದು ನಿಧಾನ ಆದರೂ ಪರವಾಗಿಲ್ಲ, ಬಟ್ ನಮಗೆ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತ ಹೇಳಿ. ನೋಡೋಣ ಏನಾಗುತ್ತೆ ಅಂತ. ನನ್ನ ಪ್ರಯತ್ನ ನಾನು ಖಂಡಿತ ಮಾಡ್ತೀನಿ. ಸೊ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೀವುಗಳು ಕೂಡ ಕಮೆಂಟ್ ಮಾಡಿ, ನನಗೆ ರೆಸ್ಪಾನ್ಸ್ ಮಾಡಿ ಆಯ್ತಾ. ನೀವು ನನ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡು ನಾನು ಈ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ನಾನು ವೆಯ್ಟ್ ಲಾಸ್ ಜರ್ನಿನ ಶೇರ್ ಮಾಡ್ಕೋತಾ ಇರೋದು ಅಂದರೆ ಈ ಸೀರೀಸಲ್ಲಿ ಒಂದು 4-5 ವೀಡಿಯೋಸ್ ಆಯಿತು. ಬಟ್ ಅದಕ್ಕಿಂತ ಮುಂಚೆ ನಾನು ಮನೇಲಿ ಹಾಗೆ ಮಾಡ್ಕೋತಿದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಯಾವುದನ್ನು ಅಪ್ಡೇಟ್ ಮಾಡ್ಕೋತಾ ಇರಲಿಲ್ಲ. ಬಟ್ ಈ 2 ಇಯರ್ಸಿಂದ ನಾನು ಪ್ರಯತ್ನನೇ ಪಟ್ಟಿಲ್ಲ ಬಿಡಿ, ನಿಜ ಹೇಳ್ಬೇಕಂದ್ರೆ ಪಾಪು ಚಿಕ್ಕವನಿದ್ದ ಅಂತ ಹೇಳ್ಕೊಂಡು. ಇನ್ನು ನಾನು ಬ್ಲೌಸ್ಗೆಲ್ಲ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಟ್ಟು ಒಂದು ಸಲಾಡ್ ಮಾಡ್ಕೊಳ್ಳೋಣ ಸಂಜೆಗೆ ಅಂತ ಹೇಳಿ ಬಂದೆ. ಕಾಬೂಲ್ ಕಡಲೆ ಮತ್ತು ಕಡಲೆ ಇರುತ್ತಲ್ಲ, ಅದನ್ನು ನಾನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ ನೆನೆಸಿಟ್ಟಿದ್ದು. ಅದಕ್ಕೆ 1 ಕಪ್ಪಷ್ಟು ಕಟ್ ಮಾಡಿರೋ ಈರುಳ್ಳಿ ಮತ್ತು ಕ್ಯಾರೆಟು, ಶೇಂಗಾ, ಹುರಿದಿರೋ ಅಂಥ ಶೇಂಗಾ, ಎಣ್ಣೆ ಹಾಕಿಲ್ಲ, ಡ್ರೈ ರೋಸ್ಟ್ ಮಾಡ್ಕೊಂಡಿರೋ ಶೇಂಗಾ. ಮತ್ತು ಇದು ಕಾಯಿ ತುರಿ ಏನು ಅಂದರೆ, ಇದರಲ್ಲಿ ಅದನ್ನ ರುಬ್ಬಿಬಿಟ್ಟು ಚೆನ್ನಾಗಿ ಅದರಲ್ಲಿರೋ ಕಾಯಿ ಹಾಲನ್ನೆಲ್ಲ ತೆಗೆದು ನಾನು ಸಾಂಬಾರಿಗೆ ಹಾಕಿದ್ದೆ ಆಯಿತಾ. ಅದ್ರ ತುರಿ ಉಳ್ದಿತ್ತಲ್ಲ, ಅದನ್ನು ವೇಸ್ಟ್ ಮಾಡಬಾರ್ದು ಅಂತೇಳಿ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಪೆಪ್ಪರು ಮತ್ತು ಸಾಲ್ಟು ಇದಿಷ್ಟನ್ನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದೆ ಆಯಿತಾ. ಚಂದ ಮಾಡಿ ಮಿಕ್ಸ್ ಮಾಡಿದ್ಮೇಲೆ ಅದು ನಿಜವಾಗ್ಲೂ ಚಂದನೇ ಇತ್ತು. ತುಂಬಾ ಹೆಲ್ದಿ ರೆಸಿಪಿ, ಹೈ ಪ್ರೋಟೀನ್ ಇರುತ್ತೆ ಇದರಲ್ಲಿ, ಪ್ರೋಟೀನ್ ರಿಚ್ ರೆಸಿಪಿ ಅಂತಲೇ ಹೇಳ್ಬೋದು. ನಿಜ ಹೇಳಬೇಕಂದ್ರೆ ಫಿಲ್ಲಿಂಗ್ ಆಗಿರುತ್ತೆ. ಇಷ್ಟು ನಾನು ತೊಗೊಂಡೆ ಆಯಿತಾ ಸಂಜೆ, ಇಲ್ಲ ಅಂದರೂ ಒಂದು 5 ಗಂಟೆ ಆ ಟೈಮಲ್ಲಿ. ಬಟ್ ಹೊಟ್ಟೆ ಫುಲ್ ಆಯಿತು. ನಿಜ ಹೇಳಬೇಕಂದ್ರೆ ಸಖತ್ ಟೇಸ್ಟು. ತಿನ್ನಬೇಕಾದ್ರೆ ಮಧ್ಯೆ ಮಧ್ಯೆ ಆ ಶೇಂಗಾ ಎಲ್ಲ ಸಿಗುತ್ತೆ ಗೊತ್ತಾ, ಆ ಒಂದು ರುಚಿನೇ ಬೇರೆ. ನಿಜವಾಗ್ಲೂ ನಮಗೆ ಕ್ರೇವಿಂಗ್ಸ್ನ ಕಡಿಮೆ ಮಾಡುವಂಥ ಫುಡ್ ಇದು. ಇದಕ್ಕಿನ್ನೂ ಸೌತೆಕಾಯಿನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಬೇರೆ ಯಾವ ತರಕಾರಿನ ನಿಮ್ಗೆ ಏನು ಇಷ್ಟಪಡ್ತಿರೋ, ಕ್ಯಾಬೇಜ್ ಆ ಥರದ್ದು ಏನು ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೊಬೋದು. ನಮ್ಮನೇಲಿ ತರಕಾರಿಗಳು ಇದ್ದಿದ್ದು ಇಷ್ಟೇ, ಜಾಸ್ತಿ ಏನಿರಲಿಲ್ಲ. ಬೀನ್ಸ್ ಅದೆಲ್ಲ ಇತ್ತು, ಬಟ್ ಅದೆಲ್ಲ ನನಗಿಷ್ಟ ಇಲ್ಲ, ಅದಕ್ಕೆ ಇಷ್ಟನ್ನು ಮಾತ್ರ ಆ್ಯಡ್ ಮಾಡಿಕೊಂಡೆ. ಇದಕ್ಕೆ ನೀವು ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ನಾನು ಮಾಡ್ಕೊಂಡಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು.
ಇವತ್ತು ಬೆಳಗ್ಗೆ ನಾನು ತಿಂಡಿ ಸ್ಕಿಪ್ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಪಲಾವು, ಕ್ಯಾರೆಟು ಮತ್ತು ಮೊಸರು ತೊಗೊಂಡಿದ್ದೆ. ಸಂಜೆಗೆ ನಾನು ಸಲಾಡ್ ತೊಗೊಂಡಿದ್ದೀನಿ. ಇನ್ನು ಕಾಯಿ ಒಡೆದಿರೋ ನೀರಿತ್ತು ಒಂದು ಬೌಲಷ್ಟು, ಅದಕ್ಕೆ ನಾನು ಚಿಯಾ ಸೀಡ್ಸ್ನ ಹಾಕಿ ನೆನೆಸಿಟ್ಟಿದ್ದೆ. ಒಂದು 7 ಓ ಕ್ಲಾಕ್ ಅಷ್ಟೊತ್ತಿಗೆ ಇದನ್ನು ತೊಗೋತಾ ಇದ್ದೀನಿ ಕಣ್ರಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅದು ಎಳ್ನೀರು ಥರ ಇರುತ್ತಲ್ಲ ಕಾಯಿ ನೀರು, ಅದಕ್ಕೆ ನಾನು ಚಿಯಾ ಸೀಡ್ಸ್ ಹಾಕಿಟ್ಟಿದ್ನಲ್ಲ, ಅದೊಂಥರ ಸ್ವೀಟ್ ಸ್ವೀಟಾಗಿ ಟೇಸ್ಟಾಗಿತ್ತು. ಅದು ತುಂಬ ತಂಪು ದೇಹಕ್ಕೆ. ನನ್ನ ಬಾಡಿ ತುಂಬ ಹೀಟ್ ಆಗಿರೋದ್ರಿಂದ ನಾನು ತಂಪಾಗಿರೋದನ್ನೆಲ್ಲ ಮಾಡ್ಕೋತಿರ್ತೀನಿ. ತುಂಬ ಶೀತ ಆಗುತ್ತೆ ಅನ್ನೋರು ಅದನ್ನು ಮಾಡ್ದಿಲ್ದಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ ನನಗೆ. ಇನ್ನು ಫೈನಲಿ ನಾನು ಮಲ್ಗೋಕ್ಕಿಂತ ಒಂದು ಸ್ವಲ್ಪ ಹೊತ್ತಿನ ಮುಂಚೆ ಡಿಟಾಕ್ಸ್ ಡ್ರಿಂಕ್ ಏನಿತ್ತಲ್ಲ ಅದನ್ನು ಕಾಯಿಸ್ಕೊಂಡು ಒಂದು ಗ್ಲಾಸಷ್ಟು ಕುಡಿತಾ ಇದ್ದೀನಿ. ಇದು ನನ್ನ ಇವತ್ತಿನ ಫುಲ್ ಡೇ ಒಂದು ಡಯಟ್ ರೊಟೀನ್ ಆಗಿತ್ತು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.